ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸುರಪುರ ನಗರದ ಹೊರವಲಯದಲ್ಲಿ ಬೀದಿ ನಾಯಿಗಳ ದಾಳಿ, ಇಪ್ಪತ್ತಕ್ಕೂ ಹೆಚ್ಚು ಕುರಿ ಮೇಕೆಗಳ ಸಾವು. ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ರಂಗಂಪೇಟೆಯ ಹೊರವಲಯದಲ್ಲಿರುವ ಸುರೇಂದ್ರನಾಥ ಸಜ್ಜನ್ ಎಂಬುವರಿಗೆ ಸೇರಿದ ತೋಟದಲ್ಲಿ ಕುರಿಗಾಹಿ ಶರ್ಮಾದ್ದೀನ್ ಎನ್ನುವರು ಕುರಿ ಸಾಕಾಣಿಕೆಯನ್ನ ಮಾಡ್ತಿದ್ದು, ಶೆಡ್ಡಿನಲ್ಲಿ ಹಾಕಲಾಗಿದ್ದ ಇಪ್ಪತ್ತು ಕುರಿಮರಿಗಳನ್ನ ಗುರುವಾರ ಬೆಳಗಿನ ಜಾವ ನಾಲ್ಕು ಗಂಟೆ ವೇಳೆಗೆ ದಾಳಿ ಮಾಡಿ ಕಚ್ಚಿ ಕೊಂದು ಹಾಕಿವೆ. ಹತ್ತಕ್ಕೂ ಹೆಚ್ಚು ಮರಿಗಳು ಇನ್ನೂ ಗಂಭೀರವಾಗಿ ಗಾಯಗೊಂಡಿವೆ ಎಂದಿರುವ ಕುರಿಗಾಹಿ ಶರ್ಮಾದ್ದೀನ್, ಸಾಲ ಮಾಡಿ ಕುರಿ ಸಾಕಾಣಿಕೆ ಮಾಡ್ತಿದ್ದು ಸರ್ಕಾರ ನಮಗೆ ನೆರವು ನೀಡಬೇಕು ಎಂದು ಅಂಗಲಾಚಿದ್ದಾರೆ. ಈ ಸಂದರ್ಭದಲ್ಲಿ ಸಾರ್ವಜನಿಕರು ಕೂಡ ಕುರಿಮರಿಗಳ ಸಾವು ಕಂಡು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಸುರಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ವರದಿ Rajappa S Kumbar, news twenty six Kannada, Surapura.
ಹಾಂ,
ಇದೇ ಸಾಕಿ ಬದುಕ್ತಿದ್ದೆ ನಾನು. ನೋಡ್ರಿ, ಬಡವರು ಮರಿಗಳು ಸಾಕಾಕತ್ತಿದೀವಿ, ಸಾಕೀವಿ. ರಾತ್ರಿ ಮಕ್ಕಂದು ಬಂದು ಹೊತ್ತಿಗೆ ಒಂದು ಏಳೆಂಟು ನಾಯಿ ಬಂದು ಗಸಿ ಕಡ್ದು ಹೋಗ್ಯಾವ. ನಾವು ಮುಂಜಾನೆ ಎದ್ದು ನೋಡೀವ್ರಿ, ಎಲ್ಲ ಇದಾಗಿಬಿಟ್ಟವ. ನಾವು ಓಡ್ಸರ್ದಾಗ ನಮಗೆ ಎದುರು ಒಡೆ ಬಂದವು, ಬುಟ್ಟಿಗೆಸ್ ಬಂದೀವಿ ರೀ. ಎಲ್ಲ ಹೊಟ್ಟಿ ಗಿಟ್ಟಿ ಅರೆ ಹೊಡೆದು ಹೋಗ್ಬಿಟ್ಟವ ನೋಡ್ರಿ ಎಲ್ಲ.
ತಂದೆ ಕಾಸಿಂ ಸಾಬ್ ರಂಗನ್. ನಾವು ಒಂದು ನಲವತ್ತು ಮರಿ ಸಾಕೀವಿ, ಇದ್ರ ಮೇಲೆ ಬದುಕ್ತೀವಿ. ನಾವು ಏಳೆಂಟು ವರ್ಷದಿಂದ ಸಡ್ಡು ಮಾಡೀವಿ, ಫಾರಮ್ ಮಾಡೀವಿ. ಅದ್ರ ಸಲುವಾಗಿ ಇವತ್ತು ರಾತ್ರಿ ಸವಾ ಹೊತ್ತಿಗೆ ಬೀದಿ ನಾಯಿಗಳು ಬಂದು, ಎಂಟು ಹತ್ತು ನಾಯಿ ಬಂದು ಬಲಿ ಮುರಿದು ಒಳಗೆಗರಿ ಒಂದು ಇಪ್ಪತ್ತು ಮರಿ ಸಾಯಿ ಹೊಡೆದವ್ರಿ. ಇನ್ನೂ ಒಂದು ಹತ್ತು ಮರಿ ಏನಾದ್ರಿ ಗಾಯಗೊಂಡವ್ರಿ. ಅದ್ರಾಗ ಏನದ ಒಂದು ಅವನು ಇರಕ್ಕೆ ಚಾನ್ಸ್ ಇಲ್ರಿ, ಅವನು ಸಾಯ್ಬ ಸಾಯೋ ಪ್ರಯಸ್ ಪರಿಸ್ಥಿತಿಯಾಗ ಅದಾವ್ರಿ.
ನೀವು ರಾತ್ರಿ ಇಲ್ಲಿ ಯಾರು ಇದ್ದಿದ್ದಿಲ್ಲ?
ರಾತ್ರಿ ಇದ್ದೀವಿ ರೀ, ಮಕ್ಕಂಡ್ ನಿದ್ದೆ ಹತ್ತಿ ಮಕ್ಕಂದಾಗ ನಿದ್ದೆ ಹತ್ತಿ ಮಕ್ಕಂದಾಗ ನಾಯಿ ಎಗರಿ ಕೇಸಿ ಬಲಿ ಎಗರಿ ಎಲ್ಲ ಮರಿಗಳಿಗೆ ಹಿಡಿದು ಬಿಟ್ಟವ್ರಿ.
ಏ ಹಂಗ ಅನಿವಾರ್ಯ ಕಾರಣ.
ಟೋಟಲ್ ಒಂದು ಇಪ್ಪತ್ತು ಮರಿ ಸತ್ತಾವ, ಉಳ್ಕಿದ್ವು ಎಲ್ಲ ಸಹ ಗಾಯಗೊಂಡವ.
ಇಪ್ಪತ್ತು ಮರಿ ಸತ್ತವ್ರಿ, ಒಂದು ಹತ್ತು ಮರಿ ಗಾಯಗೊಂಡವ್ರಿ. ಅವನು ಏನು ಇರೋ ಚಾನ್ಸ್ ಬದುಕಕ್ಕಾಗಲ್ರಿ, ಅವನು ಸಾಯೋ ಪೊಸಿಷನ್ದಾಗ ಅದಾವ್ರಿ.
ಬದುಕೋದು ಗ್ಯಾರಂಟಿ ಇಲ್ಲ. ಇದನ್ನ ಯಾರು ಬಂದ್ ಕೇರ್ ನೋಡ್ಕೊಂಡು ಹೋಗ್ಯಾರ?
ಡಾಕ್ಟ್ರುಗಳು ಬಂದು ನೋಡ್ಕೊಂಡು.
ಡಾಕ್ಟ್ರುಗಳು ಬಂದು ನೋಡ್ಕೊಂಡು ಹೋಗ್ಯಾರ, ವೆಟರ್ನರಿದವ್ರು.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.